ಎಸ್, ಇನ್ನು ಉಪರಾಷ್ಟ್ರಪತಿ ಚುನಾವಣೆಗೆ ಕೇಂದ್ರ ಚುನಾವಣಾ ಆಯೋಗವು ನಿನ್ನೆ ವೇಳಾಪಟ್ಟಿಯನ್ನು ಪ್ರಕಟಿಸಿದೆ. ಮುಂಬರುವಂತಹ ಸೆಪ್ಟೆಂಬರ್ ಒಂಬತ್ತರಂದು ಮುಂದಿನ ಉಪರಾಷ್ಟ್ರಪತಿ ಹುದ್ದೆಗೆ ಮತದಾನ ನಡೆಯಲಿದೆ ಅಂತೆ. ಚುನಾವಣಾ ಆಯೋಗದ ವೇಳಾಪಟ್ಟಿಯ ಪ್ರಕಾರ ನಾಮಪತ್ರವನ್ನ ಸಲ್ಲಿಸಲು ಕೊನೆಯ ದಿನಾಂಕ ಆಗಸ್ಟ್ ಇಪ್ಪತ್ತೊಂದು ಆಗಿದ್ರೆ ಮತದಾನದ ದಿನಾಂಕ ಸೆಪ್ಟೆಂಬರ್ ಒಂಬತ್ತು ಆಗಿದೆ. ಇನ್ನು ಮತದಾನದ ದಿನದಂದೇ ಮತಗಳನ್ನ ಎಣಿಸಲಾಗುತ್ತೆ. ವೇಳಾಪಟ್ಟಿಯ ಪ್ರಕಾರ ನಾಮಪತ್ರವನ್ನ ಸಲ್ಲಿಸಲು ಕೊನೆಯ ದಿನಾಂಕ ಆಗಸ್ಟ್ ಇಪ್ಪತ್ತೊಂದು ಆದ್ರೆ ಮತದಾನ ದಿನಾಂಕ ಸೆಪ್ಟೆಂಬರ್ ಒಂಬತ್ತು ಮತ್ತು ಚುನಾವಣಾ ಫಲಿತಾಂಶಗಳನ್ನ ಮತದಾನದ ದಿನದಂದೇ ಪ್ರಕಟಿಸಲಾಗುವುದು ಅಂತ ಹೇಳ ಹೇಳಲಾಗ್ತಾ ಇದೆ, ಹೇಳಿದ್ದಾರೆ. ಇನ್ನು ಜುಲೈ ಇಪ್ಪತ್ತೆರಡರಂದು ಹಾಲಿ ಅಧ್ಯಕ್ಷ ಜಗದೀಪ್ ಧನ್ಕರ್ ರಾಜೀನಾಮೆ ನೀಡಿದ ಹಿನ್ನೆಲೆ ಈ ಒಂದು ಚುನಾವಣೆ ನಡೀತಾ ಇದೆ. ಹಾಗಾಗಿ ಚುನಾವಣಾ ಏನು ಆಯೋಗದ ಅಧಿಸೂಚನೆ ಪ್ರಕಟ ಆಗುತ್ತೆ ಏಳನೇ ತಾರೀಕು. ಇಪ್ಪತ್ತೊಂದನೇ ತಾರೀಕು ನಾಮನಿರ್ದೇಶನವನ್ನ ಅಂದ್ರೆ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಕೊನೆಯ ದಿನಾಂಕ ಮತ್ತು ನಾಮಪ ನಾಮಪತ್ರಗಳ ಪರಿಶೀಲನೆ ಆಗಸ್ಟ್ ಇಪ್ಪತ್ತೆರಡರಂದು ನಡೀತೆ ಮತ್ತು ಉದ್ಯಮದಾರಿಕೆಗಳನ್ನ ಹಿಂಪಡೆಯಲು ಆಗಸ್ಟ್ ಇಪ್ಪತ್ತೈದು ಕೊನೆಯ ದಿನಾಂಕ, ಮತದಾನ ಸೆಪ್ಟೆಂಬರ್ ಒಂಬತ್ತರಂದು ನಡೆಯಲಿದೆ ಮತ್ತು ಅಂದೇ ರಿಸಲ್ಟ್ ಕೂಡ ಬರಲಿದೆ.